ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚಾನಲ್ ಮೇಲೆ ಸ್ಟ್ರೈಕ್ ಬಂದರೆ ಅದನ್ನು ರಿಮೂವ್ ಮಾಡೋದು ಹೇಗೆ, ಅದು ಇವತ್ತು ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ಮಾಡಿ ತೋರಿಸ್ತೀನಿ. ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿ ಅಂತ ಅಲ್ಲಿ ಕಾಪಿರೈಟ್ ಬಂದಾಗ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿ ಅಂತ ಬಂದಿರುತ್ತೆ. ಆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಮಾತ್ರ ನಮ್ಮ ಚಾನಲ್ ಮೇಲೆ ಆಕ್ಟಿವ್ ಸ್ಟ್ರೈಕ್ ಇದ್ರೆ ಅದು ಹೋಗುತ್ತೆ. ಸ್ಟ್ರೈಕ್ ಆಕ್ಟಿವ್ ಇತ್ತು, ನಮ್ಮ ಚಾನಲ್ ಮೇಲೆ ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿದ್ರು, ಅಪ್ಲೈ ಮಾಡಿದ್ರೆ ಆಕ್ಟಿವ್ ಸ್ಟ್ರೈಕ್ ಇದೆ, ಅದನ್ನ ಆಕ್ಟಿವ್ ಇರುವಾಗಲೇ ನೀವು ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ ಅಂತ ಅಲ್ಲಿ ಬಂದಿದೆ. ಸೊ ಹಾಗಾಗಿ ಆಕ್ಟಿವ್ ಸ್ಟ್ರೈಕ್ ಇರಬಾರ್ದು. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾದ್ರೆ ಆಕ್ಟಿವ್ ಸ್ಟ್ರೈಕ್ಸ್ ಇರಬಾರ್ದು. ಸೊ ಅದಕ್ಕಾಗಿ copyright strike, active copyright strike ಇದ್ರೆ ಮಾತ್ರ ಈ ರೀತಿ ಸಮಸ್ಯೆ ಇರುತ್ತೆ. ಇನ್ನು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನಾದರೂ ಬಂತು ಅಂದ್ರೆ ಅದಕ್ಕೇನು ಎಫೆಕ್ಟ್ ಆಗಲ್ಲ. ಸೊ ಅಲ್ಲಿ ವಾರ್ನಿಂಗ್ ಇರುತ್ತೆ, ಅದರಿಂದ ನಮ್ಗೇನು ಎಫೆಕ್ಟ್ ಆಗಲ್ಲ, ವಾರ್ನಿಂಗ್ ಇತ್ತು. ಅದೇ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇತ್ತು, ವಾರ್ನಿಂಗ್ ಬಿಟ್ಟು ಸ್ಟ್ರೈಕ್ ಬಂದಿತ್ತು ಅಂದ್ರೆ ಅಲ್ಲಿ 1 of 3 ಅಂತ ತೋರಿಸುತ್ತೆ, 2 ಬಂದಿದ್ರೆ 2 of 3 ಅಂತ ಅಲ್ಲಿ ತೋರಿಸ್ತಾ ಇರುತ್ತೆ ಸ್ಟ್ರೈಕ್ಸ್. ಸೊ ಅಲ್ಲಿ ಸ್ಟ್ರೈಕ್ ಇತ್ತು ಅಂದ್ರೆ ಮಾನಿಟೈಸೇಷನ್ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಫಸ್ಟ್ ನೀವು ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಬೇಕು, ಕರೆಕ್ಟ್ ಆಗಿ ಆನ್ಸರ್ ಮಾಡಿ ಸಬ್ಮಿಟ್ ಮಾಡಿದ್ರೆ 90 ಡೇಸ್ ಒಳಗಡೆ, 90 ಡೇಸ್ ಆದ್ಮೇಲೆ ಆ ಸ್ಟ್ರೈಕ್ ಅಲ್ಲಿಂದ ಹೋಗ್ಬಿಡುತ್ತೆ. ಸೊ ಸುಮಾರು ಜನರು ಅದೇ ರೀತಿ ಇಟ್ಕೊಂಡಿರ್ತಾರೆ, ಯಾಕಂದ್ರೆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿರಲ್ಲ, ಅಲ್ಲಿ ಆನ್ಸರ್ ಮಾಡೋದು ಹೇಗೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಒಂದು ವಿಷಯ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ, ಕಾಪಿರೈಟ್ ಸ್ಕೂಲ್ ಅಲ್ಲಿ ಕರೆಕ್ಟ್ ಆನ್ಸರ್ ಮಾಡಬೇಕು ಅಂತ ಏನೂ ಇರಲ್ಲ. ಅಲ್ಲಿ ರಾಂಗ್ ಆದ್ರೂ ನೀವು ರಾಂಗ್ ಸೆಲೆಕ್ಟ್ ಮಾಡಿದ್ರು ಮತ್ತೊಮ್ಮೆ ಅಲ್ಲಿ ನಿಮಗೆ ಬೇರೆ ಕ್ವಶನ್ ಬರುತ್ತೆ, ಅಥವಾ ಅದನ್ನೇ ಇನ್ನೊಮ್ಮೆ ಸೆಲೆಕ್ಟ್ ಮಾಡ್ಲಿಕ್ಕೆ ಕೇಳಿ. ರಾಂಗ್ ಆದ್ರೂ ಯಾವುದೇ ಸಮಸ್ಯೆ ನಿಮ್ಗೆ ಆಗಲ್ಲ. ಸೊ ಅಲ್ಲಿ ಹೇಳುತ್ತೆ ಅದು ಕರೆಕ್ಟ್ ಆಗಿ. ಸೊ ಒಂದ್ ಎರಡು ಸರಿ ನೀವು ಯಾವುದೋ ಒಂದು ಕ್ಲಿಕ್ ಮಾಡ್ತೀರಾ, ಟ್ರೂ ಫಾಲ್ಸ್ ಅಂತ ಇರುತ್ತೆ, ಸೆಲೆಕ್ಟ್ ಮಾಡ್ಲಿಕ್ಕೆ ಇರುತ್ತೆ. ಅಲ್ಲಿ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಕರೆಕ್ಟ್ ಇನ್ಕರೆಕ್ಟ್ ತೋರಿಸುತ್ತೆ ನಿಮ್ಗೆ. ನೀವು ಕರೆಕ್ಟ್ ಸೆಲೆಕ್ಟ್ ಮಾಡಲಿಲ್ಲ ಅಂದ್ರೆ ಅದನ್ನ ಅನ್ಚೆಕ್ ಮಾಡಿ ಇನ್ನೊಮ್ಮೆ ಬೇರೆ ಆನ್ಸರ್ ನೀವು ಅಲ್ಲಿ ಕೊಡಬಹುದು. ಸೊ ಈ ರೀತಿ ಆಪ್ಷನ್ ಇರುತ್ತೆ, ಹೆದರ್ಬೇಕಾಗಿರಲ್ಲ, ಡೈರೆಕ್ಟ್ ಆಗಿ ಇನ್ನೊಮ್ಮೆ ನೀವು ಹಾಕ್ಬಹುದು. ಸೊ ಇನ್ನು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ನಾನು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾಡಿ ತೋರಿಸ್ತೀನಿ. ಇನ್ನೊಂದು ಸ್ನೇಹಿತರೆ, ಈ ಚಾನಲ್ ಮೇಲೆ ಬಂದಿರೋ ಸ್ಟ್ರೈಕ್ ಏನ್ ಬಂದಿದೆ ನೋಡಿ, ಈ ಚಾನಲ್ ಮೇಲೆ ಸ್ನೇಹಿತರೆ ಇವರು ಶಾರ್ಟ್ಸ್ ಹಾಕ್ತಾರೆ. ಶಾರ್ಟ್ಸ್ ಹಾಕಿದ್ರೆ ಮೊದಲೆಲ್ಲ ಶಾರ್ಟ್ಸ್ ಹಾಕ್ತಿದ್ರು, ಗೇಮಿಂಗ್ ಚಾನಲ್ ಇದೆ, ಮೊದಲೆಲ್ಲ ಶಾರ್ಟ್ಸ್ ಹಾಕ್ತಿದ್ರು. ಈಗ ನಾನೊಂದು ವಿಡಿಯೋ ಹಾಕಿದ್ದೆ ಲಾಸ್ಟ್ ಟೈಮ್, ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ ಅಂತ. ನನ್ನ ಚಾನಲ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ, ಶಾರ್ಟ್ಸ್ ಎಲ್ಲ ಹಾಕಿದ್ದೆ ನಾನು. ಸೊ 120 ಶಾರ್ಟ್ಸ್ ನನ್ನ ಹತ್ರ ಇತ್ತು. ಆ ಶಾರ್ಟ್ಸ್ ಅನ್ನ ಡಿಲೀಟ್ ಮಾಡಿಬಿಟ್ಟು ಅದೇ ಶಾರ್ಟ್ಸ್ ಅನ್ನ ಮತ್ತೊಮ್ಮೆ ರೀಅಪ್ಲೋಡ್ ಮಾಡ್ತಿದ್ದೀನಿ. ಮಾಡಿದ್ರೆ ನನಗೆ ಏನ್ ರಿಸಲ್ಟ್ ಬಂತು ಅನ್ನೋದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದರಿಂದ ನನಗೆ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸ್ ಬಂತು, ಕ್ರೈಟೇರಿಯಾ ಕಂಪ್ಲೀಟ್ ಆಯಿತು, ಆಮೇಲೆ ಅರ್ನಿಂಗ್ ಕೂಡ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, 2 ವಿಡಿಯೋ ಇದೆ, ಬೇಕು ಅಂದರೆ ನೀವು ಅಲ್ಲಿ ಹೋಗಿ ನೋಡ್ಬೋದು. ಸೊ ಅದೇ ಎಕ್ಸ್ಪೆರಿಮೆಂಟ್ ಈಗ ಇವ್ರು ಮಾಡ್ತಿದ್ದಾರೆ. ಆಲ್ರೆಡಿ ಇವ್ರ ಚಾನಲ್ ಮೇಲೆ ವಿಡಿಯೋ ಹಾಕಿದ್ರು. ಸೊ ಅದನ್ನು ತೆಗೆದ್ಬಿಟ್ಟು ಈಗ ಹಾಕಿರೋ ಹಳೆ ವಿಡಿಯೋನೇ ಡೌನ್ಲೋಡ್ ಮಾಡಿಕೊಂಡು ಮತ್ತೊಮ್ಮೆ ರೀ ಅಪ್ಲೋಡ್ ಕರೆಕ್ಟ್ ಟೈಮಿಗೆ ಮಾಡ್ತಾ ಇದ್ದಾರೆ. ಸುಮಾರು ವಿಡಿಯೋಸ್ ಇವರೆಲ್ಲ ಅಪ್ಲೋಡ್ ಮಾಡಿದ್ರು, ಅದನ್ನು ತೆಗೆದ್ಬಿಟ್ಟು ಇನ್ನೊಮ್ಮೆ ಅಪ್ಲೋಡ್ ಅದೇ ವಿಡಿಯೋನ ಮಾಡ್ತಿದ್ದಾರೆ. ಸೊ ಅದು ಹೇಗೆ ಏನು ಅನ್ನೋದು ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಪ್ಲೋಡ್ ಮಾಡೋದು ಹೇಗೆ, ಡೌನ್ಲೋಡ್ ಮಾಡೋದು ಹೇಗೆ, ಇದೆಲ್ಲ ಅದರಲ್ಲಿದೆ. ಸೊ ಅಲ್ಲಿ ಹೋಗಿ ನೀವು ನೋಡ್ಬೋದು. ಸೊ ಇವ್ರು ಮಾಡ್ತಿರೋದು ನೀವು ನೋಡ್ಬೋದು. ಇವರು ಮಾಡ್ತಿರೋದು ನೀವು ನೋಡಿದರೆ ಏನಾಗುತ್ತೆ ರಿಸಲ್ಟ್, ಒಂದು ರೀತಿ ಇದು ಕೂಡ ಎಕ್ಸ್ಪಿರಿಮೆಂಟ್ ಅಂತ ಅಂದ್ಕೊಳ್ಳಿ. ಆಲ್ರೆಡಿ ಇವ್ರು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಅದನ್ನು ತೆಗೆದುಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಹೊಸದಾಗಿ ಇವರು ಅಪ್ಲೋಡ್ ಮಾಡ್ತಿದ್ದಾರೆ. ಡೈಲಿ 3 ವಿಡಿಯೋ ಇವರು ಅಪ್ಲೋಡ್ ಮಾಡ್ತಿದ್ದಾರೆ. ಅಪ್ಲೋಡ್ ಟೈಮ್ ಕೂಡ ಹೇಳಿದ್ದೀನಿ, 9 ಗಂಟೆ, ಮಧ್ಯಾಹ್ನ 3 ಗಂಟೆ, ಸಾಯಂಕಾಲ 7ರಿಂದ 7:30 ಮಧ್ಯ ಇದೇ ಟೈಮ್ ಇರಲಿ. ಸಾಯಂಕಾಲದ ವಿಡಿಯೋ ಯಾವುದೇ ಶಾರ್ಟ್ಸ್ ವಿಡಿಯೋ ಹಾಕಿ ನೀವು 7, 7:30 ಮಧ್ಯೆ ಹಾಕಿ. ಸೊ ಅದು ಮಾತ್ರ ಟೈಮ್ ಫಿಕ್ಸ್ ಮಾಡಿಕೊಂಡು ಹಾಕಿ. ಸೊ ಈ ರೀತಿ ಇವರು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ. ಇವ್ರ ರಿಸಲ್ಟ್ ಏನಾಗುತ್ತೆ ಅನ್ನೋದು ನೀವು ನೋಡ್ಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಡಿ ಇರಿ. ಈಗ ಈ ನಾನೇನು ಚಾನಲ್ ತೋರಿಸ್ತೀನಿ ನಿಮಗೆ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಇವ್ರು ಮಾಡೋ ಎಕ್ಸ್ಪೆರಿಮೆಂಟ್ನಿಂದ ನಿಮ್ಗೆ ಏನಾದರೂ ಹೆಲ್ಪ್ ಸಿಗ್ಬೋದು, ಏನು ರಿಸಲ್ಟ್ ಬಂತು ಅದು ಕೂಡ ನಿಮಗೆ ಅಲ್ಲಿ ಪ್ರೂಫ್ ಸಿಗುತ್ತೆ. ಸೊ ಏನಾಗುತ್ತೆ ಅನ್ನೋದು ನಿಮ್ಗೆ ಸಿಗುತ್ತೆ. ಸೊ ಹಾಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಇದರಿಂದ ನಿಮಗೆ ಏನು ರಿಸಲ್ಟ್ ಬಂತು ಇವ್ರ ಚಾನಲ್ ಮೇಲೆ ಇದು ನೋಡಿಕೊಂಡು ನೀವು ಕೂಡ ಆ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಓಕೆ, ಸೊ ಬನ್ನಿ ನಾವು ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿ ಅದನ್ನು ರಿಮೂವ್ ಮಾಡೋದು ಹೇಗೆ ತೋರಿಸ್ಕೊಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ರಾಂಗ್ ಆದರೂ ಏನೂ ಸಮಸ್ಯೆ ಇರಲ್ಲ. ಸೊ ದಯವಿಟ್ಟು ನೀವು ಟ್ರೈ ಮಾಡಿ. ನಾನು ಕೂಡ ಅದೇ ರೀತಿ ಮಾಡ್ತೀನಿ, ಅಂದರೆ ಕರೆಕ್ಟಾಗಿ ಆನ್ಸರ್ಸ್ ನಾನು ಮಾಡಲ್ಲ. ಓಕೆ, ಆನ್ಸರ್ಸ್ ಮಾಡ್ದೇನೆ ಒಂದು ಸ್ವಲ್ಪ ಟ್ರೈ ಮಾಡಿ ಮಾಡಿ ಏನಾಗುತ್ತೆ ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿಕೊಂಡು ಸ್ಟ್ರೈಕನ್ನು ರಿಮೂವ್ ಮಾಡ್ಕೋಬೋದು. ಸೊ ಬನ್ನಿ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಸೊ ನಾನಿಲ್ಲಿ ಫಸ್ಟ್ ಚಾನಲ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಚಾನಲ್ ಓಪನ್ ಮಾಡಿದ್ದೀನಿ. ಚಾನಲ್ ಓಪನ್ ಮಾಡಿದರೆ ಇಲ್ಲಿ ಚಾನಲ್ ವಯೋಲೇಷನ್ಸ್ನಲ್ಲಿ ಆ್ಯಕ್ಟಿವ್ copyright strike ಅಂತ ಇದೆ, 1 of 3 ಅಂತ ಇರುತ್ತೆ. ಸೊ ಇಲ್ಲಿ ಆ್ಯಕ್ಟಿವ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇದ್ದರೆ ಅದಕ್ಕೇನು ವಾರ್ನಿಂಗ್ ಸ್ಟ್ರೈಕ್ ಇರುತ್ತೆ, ಅದರಿಂದ ನಿಮ್ಗೇನು ಸಮಸ್ಯೆ ಆಗಲ್ಲ. ಬಟ್ ಆ್ಯಕ್ಟಿವ್ copyright strike ಇದ್ದರೆ ಚಾನಲ್ಗೆ ಮಾನಿಟೇಷನ್ಗೆ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಸೊ ಇಲ್ಲಿ ನಾನು ಈಗ ಇಲ್ಲಿ ಏನು ತೋರಿಸ್ತಿದೆ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದರೆ ಈ ರೀತಿ ನಿಮಗೊಂದು ಪೇಜ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ಕಾಪಿರೈಟ್ ಸ್ಟ್ರೈಕ್ಸ್ ಅಂತ. ಸೊ ಇಲ್ಲಿ strike on June 9, 2025, June 9ಕ್ಕೆ ಇದು ಸ್ಟ್ರೈಕ್ ಬಂದಿದೆ. Expire is on September 7 if copyright school is completed ಅಂತ ಇರುತ್ತೆ. ಇಲ್ಲಿ ನಿಮ್ಮ ಡೇಟ್ ಹೆಚ್ಚು ಕಮ್ಮಿ ಆಗಿರುತ್ತೆ, ಸೊ ನೋಡ್ಕೋಬೋದು. ಸೊ ನೀವು ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿದರೆ ಮಾತ್ರ ಸೆಪ್ಟೆಂಬರ್ 7ನೇ ತಾರೀಕಿಗೆ ಈ ಸ್ಟ್ರೈಕ್ ಹೋಗುತ್ತೆ. ಅದರ್ವೈಸ್ ಈ ಸ್ಟ್ರೈಕ್ ಆ್ಯಕ್ಟಿವ್ನೇ ಇರುತ್ತೆ, ಆವಾಗ ನೀವು ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು, ಇಲ್ಲಿ ನೋಡಿ ಮೇಲ್ಗಡೆ ಇಲ್ಲಿ attend copyright school for your strike to expire ಅಂತ ಇಲ್ಲಿ ಹೇಳಿದೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಮುಂದ್ಗಡೆ ಕಾಪಿರೈಟ್ ಸ್ಕೂಲ್ ಅಂತ ಇರುತ್ತೆ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಕಾಪಿರೈಟ್ ಸ್ಕೂಲ್ ಅಂತ ಇಲ್ಲಿದೆ ನೋಡಿ. ಸೊ ಇಲ್ಲಿ please take a moment to watch the video on copyright and answer the following 4 questions ಅಂತ ಇದೆ. ಸೊ ಇಲ್ಲಿ ವಿಡಿಯೋ ನೋಡಿಕೊಂಡು ಇದು ಆನ್ಸರ್ಸ್ ಮಾಡಿ ಅಂತ ಹೇಳ್ತಿದೆ. ಸೊ ನಾವು ಡೈರೆಕ್ಟಾಗಿ ಈಗ ಕ್ವಶನ್ಗೆ ಆನ್ಸರ್ ಮಾಡೋಣ. ಇಲ್ಲಿ copyright protection is only given to major film, television or recording corporations who pay for the privilege ಅಂತ ಇದೆ. ಸೊ ಇದಕ್ಕೆ ನಾನು ಇಲ್ಲಿ ಫಾಲ್ಸ್ ಅಂತ ಕೊಡ್ತೀನಿ. ಓಕೆ, ಇನ್ನು ಸೆಕೆಂಡ್ ಇದೆ. ಸೊ ಇದಕ್ಕೆ ಆನ್ಸರ್ ನಾನು ಕೊಡ್ತೀನಿ, ಇಲ್ಲಿ ಫಾಲ್ಸ್ ಅಂತ ಕೊಡ್ತೀನಿ. ಓಕೆ, ಸೊ ಇಲ್ಲಿ ಮೂರನೇ ಕ್ವಶನ್ ಇದೆ ಸ್ನೇಹಿತರೆ. ಸೊ ಈ ಮೂರನೇ ಕ್ವಶನಲ್ಲಿ ನಾನು ಬೋತ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಏನೋ ನಾಲ್ಕನೇ ಕ್ವಶನ್ ಇದೆ, if someone alleges ಅಂತ ಇದೆ. ಇಲ್ಲಿ ನಾಲ್ಕನೇ ಆನ್ಸರ್ ಏನಿದೆ ಅಂದರೆ ಫೈಲ್ ಕೌಂಟರ್ ನೋಟಿಫಿಕೇಶನ್ ಅಂತ ಇದೆ, ಫೈಲ್ ಎ ಕೌಂಟರ್ ನೋಟಿಫಿಕೇಶನ್ ಅಂತ ಇದೆ. ಈಗ ಇಲ್ಲಿ ಚೆಕ್ ಆನ್ಸರ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಚೆಕ್ ಆನ್ಸರ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದರೆ ಏನಾಯಿತು ಗೊತ್ತಾಗುತ್ತೆ. ಸೊ ಇಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದರೆ ನೋಡಿ ನಾಲ್ಕು ಕರೆಕ್ಟಾಗಿ ಆನ್ಸರ್ ಬಂತು. ಸೊ ಈ ರೀತಿ ಏನಾದರೂ ನಿಮ್ಮ ಕ್ವಶನ್ ಇತ್ತಂದರೆ ಈ ರೀತಿ ಮಾಡಿ, ಆಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಡನ್ ಅಂತ ಕ್ಲಿಕ್ ಮಾಡಿದ ಮೇಲೆ ಹೋಗಲಿಲ್ಲ ಅಂದರೆ ಇನ್ನೊಮ್ಮೆ ಕ್ಲಿಕ್ ಮಾಡಿ, ಮತ್ತೆ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡೋಣ. ಇಲ್ಲಿ ಕಂಟೆಂಟ್ ಒಂದನೇ ಕ್ವಶನ್ ಏನಿದೆ ಇದಕ್ಕೆ ಆನ್ಸರ್ ಮಾಡೋಣ. ಫಸ್ಟ್ ಏನಿದೆ ಕ್ವಶನ್ ಇದಕ್ಕೆ ನಾನು ಟ್ರೂ ಮಾಡ್ತೀನಿ. ಇನ್ನು ಎರಡನೇದ್ದು ಏನು, the following items is protected by copyright your original YouTube video ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಇನ್ನು ಮೂರನೇ ಕ್ವಶನ್ ಇದೆ, creating 100% original new content for YouTube will help to protect you against claims of copyright infringement. So ಇಲ್ಲಿ ಟ್ರೂ ಮಾಡ್ತೀನಿ. ಆಮೇಲೆ ನಾಲ್ಕನೇದರಲ್ಲಿ if someone ಇದೆ ಇದಲ್ಲ, ನಾಲ್ಕನೇ ಕ್ವಶನ್ನಲ್ಲಿ ಮೂರನೇದನ್ನು ಚೆಕ್ ಮಾರ್ಕ್ ಮಾಡ್ತೀನಿ. ಸೊ ಇಲ್ಲಿ ಚೆಕ್ ಆನ್ಸರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಚೆಕ್ ಮೇಲೆ ಕ್ಲಿಕ್ ಮಾಡಿದರೆ ನಾಲ್ಕು ಕೂಡ ಇಲ್ಲಿ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀವಿ. ಸೊ ಇಲ್ಲಿ ನಾನು ಡನ್ ಮಾಡ್ತೀನಿ. ಡನ್ ಮಾಡಿದರೆ ಈಗ ಇಲ್ಲಿ ನೋಡ್ಬೋದು, ಸ್ಟ್ರೈಕ್ಸ್ ಜೂನ್ 9, 2024ಗಿತ್ತು. ಎಕ್ಸ್ಪೈರೀಸ್ ಡೇಸಲ್ಲಿ ಎಕ್ಸ್ಪೈರೀಸ್ ಇನ್ 89 ಡೇಸಲ್ಲಿ ಆಗುತ್ತೆ ಅಂತ ಈ ರೀತಿ ಬರ್ತಿದೆ. ಸೊ ಈ ರೀತಿ ನೀವು ಆನ್ಸರ್ ತಪ್ಪು ಮಾಡಿದರೂ ಕೂಡ ಅದನ್ನು ಮತ್ತೊಮ್ಮೆ ಟಿಕ್ ಮಾರ್ಕ್ ಮಾಡಿ ಅದನ್ನು ಕರೆಕ್ಟ್ ಮಾಡಿ ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ರೀತಿ ಕ್ವಶನ್ಸ್ ಬರ್ತಿದೆ, ನೀವು ಕರೆಕ್ಟಾಗಿ ಆನ್ಸರ್ಸ್ ಕೊಡಬೇಕು ಅಂದರೆ ನಾನೊಂದು ಕಂಪ್ಲೀಟ್ ಈ ಏನು ಎಷ್ಟು ಕ್ವಶನ್ಸ್ ಬರುತ್ತೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಕೊಡ್ತೀನಿ. ಅದನ್ನು ಕ್ಲಿಕ್ ಮಾಡಿದರೆ ನಮ್ಮ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಕಂಪ್ಲೀಟಾಗಿ ಆನ್ಸರ್ಸ್ ಇದೆ, ಏನು ಕ್ವಶನ್ ಕೊಟ್ಟಿರ್ತಾರೆ ಅದಕ್ಕೆ ತಕ್ಕಂಗೆ ನಾನು ಆನ್ಸರ್ಸ್ ಕೂಡ ಕೊಟ್ಟಿರ್ತೀನಿ. ಸೊ ಅದನ್ನು ನೋಡಿಕೊಂಡು ನೀವು ಕರೆಕ್ಟಾಗಿ ಆನ್ಸರ್ ಮಾಡಿ, ಅಲ್ಲಿ ಕಾಪಿರೈಟ್ ಸ್ಕೂಲ್ ಅಟೆಂಡ್ ಮಾಡಿಕೊಂಡು ಕರೆಕ್ಟಾಗಿ ಆನ್ಸರ್ ಮಾಡಿ ನಿಮ್ಮ ಕಾಪಿರೈಟ್ ಸ್ಕೂಲನ್ನು ಸ್ಟ್ರೈಕನ್ನು ತೆಗಿಬೋದು. ಸೊ ಅದು ನೀವು ನಾನು ಲಿಂಕ್ ಕೊಟ್ಟಿದ್ದೀನಿ, ಈ ವಿಡಿಯೋದ ಕೆಳಗಡೆ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ನೀವು ಆನ್ಸರ್ಸನ್ನು ಹುಡ್ಕೊಂಡು ಕರೆಕ್ಟಾಗಿ ಅಲ್ಲಿ ಆನ್ಸರ್ ಮಾಡಿ ಸರಿ ಹೋಗುತ್ತೆ. ಸೊ ಈ ರೀತಿ ನೀವು ಆನ್ಸರ್ ಮಾಡಿ ನಿಮ್ಮ ಚಾನಲ್ ಮೇಲೆ ಇರುವ ಸ್ಟ್ರೈಕನ್ನು ರಿಮೂವ್ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.